ಕೊಡಗಿನಲ್ಲಿ ಸಂಭಾವ್ಯ ಭೂಕುಸಿತದ ಹಿನ್ನೆಲೆಯಲ್ಲಿ ಆಗಸ್ಟ್ 15ರವರೆಗೆ ಜಿಲ್ಲೆಯಲ್ಲಿ ಭಾರೀ ವಾಹನಗಳ ಸಂಚಾರ ನಿರ್ಬಂಧಿಸಿ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದರು. ಆದರೆ ಇಂದಿಗೂ ಹೊರ ಜಿಲ್ಲೆ ಮತ್ತು ರಾಜ್ಯಗಳ ಮಲ್ಟಿ ಆಕ್ಸಲ್ ವಾಹನಗಳು ರಾಜಾರೋಷವಾಗಿ ಸಂಚರಿಸುತ್ತಿವೆ. ಕೊಡಗಿನ ಸ್ಥಳೀಯ ಭಾರೀ ವಾಹನಗಳಿಗೆ ಮಾತ್ರ ಪೊಲೀಸರು ತಡೆ ಒಡ್ಡುತ್ತಿದ್ದು, ಚಾಲಕರ ಜೀವನೋಪಾಯ ಆತಂಕದಲ್ಲಿ ಇದೆ ಎಂದು ಕುಶಾಲನಗರದ ಕೊಡಗು ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘ ಹೇಳಿಕೆ ನೀಡಿದೆ. ಈ ಬಗ್ಗೆ ಮಡಿಕೇರಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಇಕ್ಬಾಲ್ ಮಹಮ್ಮದ್, ಜಿಲ್ಲಾಡಳಿತದ ಈ ನೀತಿಯನ್ನು ಖಂಡಿಸಿ ಜುಲೈ 19ರ ಶುಕ್ರವಾರ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
DC ನಿಯಮವು ನಮಗೆ ಜೂನ್ 5ರಿಂದ ಹಿಡಿದು ಆಗಸ್ಟ್ 5ರ ತನಕ ಇರುತ್ತೆ. ಅಂದರೆ ಕೇವಲ 18.5 ಟನ್ ಪಾಸಿಂಗ್ ಗಾಡಿಗಳಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿರುತ್ತಾರೆ. ಉಳಿದ ಕೊಡಗಿನಲ್ಲಿ ಟ್ಯಾಕ್ಸ್ ಕಟ್ತಾ ಇರುವಂಥ ಉಳಿದ ಮಲ್ಟಿ ಆಕ್ಸಲ್ ಗಾಡಿಗಳ ಓಡಲು ಪರ್ಮಿಷನ್ ಇರೋದಿಲ್ಲ. ಇದರಿಂದಾಗಿ ಕೊಡಗಿನಲ್ಲಿರುವಂಥ ಮಲ್ಟಿ ಆಕ್ಸಲ್ಗಳಿಗೆ ತೊಂದರೆ ಆಗ್ತಾ ಇದೆ. DC ನಿಯಮನ ಉಲ್ಲಂಘನೆ ಮಾಡಿ ಕೊಡಗಿನಲ್ಲಿ ಕಂಟೈನರ್ ಇಂಥ ಭಾರಿ ವಾಹನಗಳು ಓಡಾಡುತ್ತಿದ್ದು, ಇದರ ಬಗ್ಗೆ ಯಾವುದೇ ಒಂದು ತನಿಖೆ ನಡೀತಾ ಇಲ್ಲ. ಇದರ ಬಗ್ಗೆಯಾಗಿ ನಾವು ಶುಕ್ರವಾರದಂದು ಬೆಳಿಗ್ಗೆ 11:30ಕ್ಕೆ DC ಕಚೇರಿಗೆ ಒಂದು ಪ್ರತಿಭಟನೆಯನ್ನು ಏರ್ಪಡಿಸುತ್ತೇವೆ. ಇದಕ್ಕೆ ಕೊಡಗಿನ ಟಿಂಬರ್ ಮಾಲೀಕರು ಹಾಗೂ ಲಾರಿ ಚಾಲಕರು, ಮಾಲೀಕರು ಮತ್ತು ಲೋಡರ್ಸ್ ಯೂನಿಯನ್ ಅವರು ಎಲ್ಲರೂ ಸಾಥ್ ನೀಡುತ್ತಾರೆ. ಈ ಒಂದು
ಡಿಸಿ ಆದೇಶವನ್ನು ಮೀರಿ ಹೊರಗಿನ ಕಂಟೈನರ್ಗಳು ಅಪಾಯಕಾರಿ ರಸ್ತೆಗಳಲ್ಲಿ ಸಂಚರಿಸುತ್ತಿವೆ. ಕಳೆದ ಜೂನ್ 11ರಂದು ಚಾಲಕರೇ ಕಾರ್ಯಾಚರಣೆ ನಡೆಸಿ ಇಂತಹ ವಾಹನಗಳನ್ನು ಆರ್ಟಿಒ ಮತ್ತು ಪೊಲೀಸರ ವಶಕ್ಕೆ ಒಪ್ಪಿಸಲಾಗಿದೆ. ಭಾರೀ ವಾಹನಗಳಲ್ಲಿ ಮರದ ನಾಟಗಳು ಸೇರಿದಂತೆ ಸರಕು ಸಾಮಗ್ರಿಗಳು ರವಾನೆಯಾಗುತ್ತಿವೆ ಎಂದು ಹೇಳಿದ ಅವರು, ಸ್ಥಳೀಯ ವಾಹನಗಳಿಗೆ ಮಾತ್ರ ನಿರ್ಬಂಧ ಹೇರಿರುವ ಕಾರಣವಾದರೂ ಏನು ಎಂದು ಪ್ರಶ್ನಿಸಿದ್ದರು. ಪ್ರತಿ ಲಾರಿ ಚಾಲಕರು ತೆರಿಗೆ ಮತ್ತು ಇಎಂಐ ಪಾವತಿಸುತ್ತಿದ್ದೇವೆ. ಕೊಡಗಿನಲ್ಲಿ ನಾಟ ಸಾಗಾಟದಿಂದ ಮಾತ್ರ ಲಾರಿ ಚಾಲಕರಿಗೆ ಒಂದಿಷ್ಟು ಆದಾಯ ಸಿಗುತ್ತದೆ. ಆದರೆ ಪೊಲೀಸರು ಹೊರಗಿನ ವಾಹನಗಳ ಸಂಚಾರಕ್ಕೆ ಅಡ್ಡಿ ಮಾಡದೆ ಸ್ಥಳೀಯ ಚಾಲಕರನ್ನು ಮಾತ್ರ ಗುರಿ ಮಾಡುತ್ತಿದ್ದಾರೆ ಎಂದು ಇಕ್ಬಾಲ್ ಆರೋಪಿಸಿದರು. ಈ ಬಗ್ಗೆ ಡಿಸಿಗೆ ಈಗಾಗಲೇ ಮನವಿ ಸಲ್ಲಿಸಲಾಗಿದ್ದು, ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಒಂದೇ ದಾರಿ. ನಮ್ಮ ಹೋರಾಟಕ್ಕೆ ಮರ ವ್ಯಾಪಾರಿಗಳ ಸಂಘ, ಲೋಡರ್ಸ್ ಅಸೋಸಿಯೇಷನ್ಗಳು ಬೆಂಬಲ ವ್ಯಕ್ತಪಡಿಸಿವೆ ಎಂದು ಇಕ್ಬಾಲ್ ಹೇಳಿದರು.
ಮಲ್ಟಿ ಆಕ್ಸಲ್ಗಳಂದ್ರೆ ಕೊಡಗಿನ ಮಲ್ಟಿ ಆಕ್ಸಲ್ಗಳು ಮಾತ್ರ DC ನಿಯಮನ ಪಾಲನೆ ಮಾಡಿಬಿಟ್ಟು ನಿಲ್ಲಿಸಿದ್ವಿ. ಆದರೆ ಇತರೆ ಜಿಲ್ಲೆಗಳಿಂದ ಬರ್ತಾ ಇರುವಂಥ ಮಲ್ಟಿ ಆಕ್ಸಲ್ಗಳು ಯಾವುದೇ ಒಂದು ಅಡಚಣೆ ಇಲ್ಲದೆ ರಾಜಾರೋಷವಾಗಿ ತಿರುಗ್ತಾ ಓಡಾಡುತ್ತದೆ. ಇದರ ಮೊನ್ನೆ ನಾವು 11:05ರಂದು ಮಧ್ಯರಾತ್ರಿ ನಾವು ಸ್ವಲ್ಪ ವಾಹನಗಳನ್ನು ತಡೆದುಬಿಟ್ಟು RTO ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿರುತ್ತೀವಿ. ಆದರೂ ಸಹ ಈಗಲೂ ಸಹ ಮತ್ತೆ ಓಡಾಡ್ತಾ ಇದೆ. ಅವರಿಗೆ ಯಾವ ನಿಯಮವನ್ನು ರೂಲ್ಸ್ ರೆಗ್ಯುಲೇಷನ್ ಯಾವುದು ಲೆಕ್ಕಕ್ಕೆ ಬರ್ತಾ ಇಲ್ಲ. ಕೊಡಗಿನ ಗಾಡಿಗಳಿಗೆ ಮಾತ್ರ ಈ ರೂಲ್ಸ್ ರೆಗ್ಯುಲೇಷನ್ ಲೆಕ್ಕಕ್ಕೆ ಬರ್ತಾ ಇದೆ. ಹೌದು ಸರ್, ಬಟ್ ಕೊಡಗು ಜಿಲ್ಲೆಯಲ್ಲಿ ಆದೇಶ ಇದೆಯಲ್ಲ, ಕೊಡಗು ಜಿಲ್ಲೆಯಲ್ಲಿ ಯಾವುದೇ ಒಂದು ವಾಹನಗಳು ಓಡಾಡೋಕ್ಕಿಲ್ಲ ಅಂತ ಆದೇಶ ಇರೋದು. ಕೊಡಗಿನಲ್ಲಿ ಓಡಾಡೋಕ್ಕೆ ಅವಕಾಶವಿಲ್ಲ. ಹೊರ ಜಿಲ್ಲೆಗಳಿಂದ ಬರ್ತಾ ಇರುವಂಥ ದೊಡ್ಡ ದೊಡ್ಡ ಕಂಟೈನರ್ಗಳು ಓಡಾಡ್ತಾ ಇದೆ. ನಮ್ಮ ಕೊಡಗಿನ ವಾಹನಗಳು ಮಾತ್ರ ಓಡಾಡೋಕ್ಕಾಗ್ತಾ ಇಲ್ಲ.
ಕೊಡಗಿನ ವಾಹನಗಳು ಈ 3 ತಿಂಗಳ ಟ್ಯಾಕ್ಸ್ ಸಮೇತ ಕಟ್ತಾ ಇದೆ. ಕೇವಲ 18.5 ಟನ್ ಮಾತ್ರ ಪಾಸಿಂಗ್ ಕೊಟ್ಟಿರ್ತಾರೆ. ಅಂದರೆ ಮಲ್ಟಿ ಆಕ್ಸಲ್ಗಳು ಓಡಾಡ್ತಾ ಇದೆ.
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಅಶ್ರಫ್, ಕಾರ್ಯದರ್ಶಿ ಅಜೀಜ್, ಮರ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿ ಹುರೇಶಿ ಮತ್ತು ಖಜಾಂಚಿ ಶ್ಯಾಮ್ ಉಪಸ್ಥಿತರಿದ್ದರು.